ನಮಸ್ತೆ ವೀಕ್ಷಕರೇ, ನ್ಯೂಸ್ 18 ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದ ಬಾಂಬ್ ಸ್ಫೋಟದ ತನಿಖೆಯನ್ನ ಈಗ ಎನ್ಐಎ ಅಧಿಕಾರಿಗಳು ತೀವ್ರಗೊಳಿಸಿದ್ದಾರೆ. ಏನು ಸಿಸಿಬಿ ಬಳಿ ಇದ್ದಂತ ಆ ಒಂದು ಪ್ರಕರಣದ ತನಿಖೆ ಈಗ ಎನ್ಐಎಗೆ ವರ್ಗಾವಣೆಯಾಗಿದ್ದು, ಇವತ್ತು ಎನ್ಐಎ ಅಧಿಕಾರಿಗಳು ರಾಮೇಶ್ವರಂ ಕೆಫೆಗೆ ಭೇಟಿ ಕೊಟ್ಟಿದ್ರು. ಮೂವರು ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿ ಘಟನೆ ನಡೆದಂತ ಸ್ಥಳವನ್ನ ಖುದ್ದಾಗಿ ಪರಿಶೀಲನೆ ಮಾಡಿದ್ದಾರೆ. ಯಾಕಂದ್ರೆ ಈ ಒಂದು ಬಾಂಬ್ ಸ್ಫೋಟದ ನಡೆದ ಒಂದು ಸ್ಥಳದಲ್ಲಿ ಏನು ಅಲ್ಲಿರುವಂತಹ ಕುಹರುಗಳಿರ್ಬೋದು, ಮತ್ತೆ ಎಷ್ಟು ಡ್ಯಾಮೇಜ್ ಆಗಿದೆ, ಮತ್ತೆ ಆರೋಪಿ ಎಲ್ಲಿಂದ ಬಂದ, ಮತ್ತೆ ಯಾವ ರೀತಿ ಹೊರಗಡೆ ಹೋದ ಅನ್ನೋ ಒಂದು ಮಾಹಿತಿಗಳನ್ನ ಈಗ ಎನ್ಐಎ ಅಧಿಕಾರಿಗಳು ಕಲೆಕ್ಟ್ ಮಾಡಿದ್ದಾರೆ. ಘಟನೆ ನಡೆದ ದಿನವೂ ಕೂಡ ಎನ್ಐಎ ಅಧಿಕಾರಿಗಳು ಈ ಒಂದು ಹೋಟೆಲ್ಗೆ ಭೇಟಿ ಕೊಟ್ಟಿದ್ರು, ಮತ್ತೆ ಈ ಒಂದು ಸ್ಥಳವನ್ನ ಪರಿಶೀಲನೆ ಮಾಡಿ ಇದರ ಹಿಂದೆ ಬೇರೆ ಯಾರಾದ್ರೂ ಇರ್ಬೋದಾ, ಯಾವ್ದಾದ್ರು ಸಂಘಟನೆ ಇರ್ಬೋದಾ, ಮತ್ತೆ ಆರೋಪಿಯ ಪ್ಲಾನ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಖುದ್ದಾಗಿ ಅವರು ಕೂಡ ತನಿಖೆ ಮಾಡಿದ್ರು. ಆದ್ರೆ ಇದೀಗ ಅಧಿಕೃತವಾಗಿ ಎನ್ಐಎ ಅಧಿಕಾರಿಗಳು ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡೋದಕ್ಕೆ ಶುರು ಮಾಡಿದ್ದು. ಆ ಸಲುವಾಗಿ ಇವತ್ತು ಕೆಲವು ಕಡತಗಳನ್ನ ಸಿಸಿಬಿ ಪೊಲೀಸರು ಎನ್ಐಎಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗ ಸರ್ಕಾರ ಕೂಡ ಎನ್ಐಎ ತನಿಖೆಗೆ ಒಂದು ಅಸ್ತು ಅಂದಿರೋದ್ರಿಂದ ಎನ್ಐಎ ಅಧಿಕಾರಿಗಳು ಈಗ ತಮ್ಮ ವ್ಯಾಪ್ತಿಯಲ್ಲಿ ಒಂದು ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಇವತ್ತಿಂದ ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಘಟನೆ ನಡೆದು ಇವತ್ತಿಗೆ 5 ದಿನ ಆಗ್ತಾ ಇದೆ. ಆದರೆ ಬಾಂಬ್ ಬಿಟ್ಟ ಆರೋಪಿಯ ಸುಳಿವು ಮಾತ್ರ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಆತನನ್ನ ಪತ್ತೆ ಮಾಡಬೇಕು, ಆತನ ಹಿನ್ನೆಲೆಯನ್ನ ಕ್ರಾಸ್ ಮಾಡಬೇಕು, ಮತ್ತೆ ಆತ ಯಾರು, ಯಾವ ಸಂಘಟನೆ, ಮತ್ತೆ ಏನ್ ಇತಿಹಾಸ ಅನ್ನೋದನ್ನ ಕೆದ್ಕೋದಿಕ್ಕೆ ಈಗ ಎನ್ಐಎ ಅಧಿಕಾರಿಗಳು ಮುಂದಾಗ್ತಾ ಇರೋದು. ಆದ್ರಿಂದ ಏನು ಹಳೆ ಪ್ರಕರಣಗಳ ಒಂದು ತನಿಖೆ ಏನಿದೆ ಆ ಒಂದು ಕೇಸ್ ಫೈಲ್ಗಳನ್ನ ಕ್ರಾಸ್ ಚೆಕ್ ಮಾಡುವಂಥದ್ದು, ಮತ್ತೆ ಯಾವ್ದಾದ್ರು ಬೇರೆ ಬಾಂಬ್ ಸ್ಫೋಟದ ಹಿಂದೆ ಸಾಮ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ಈಗ ಎನ್ಐಎ ಅಧಿಕಾರಿಗಳು ಖುದ್ದಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಈ ಒಂದು ಬಾಂಬ್ ಸ್ಫೋಟದ ಸ್ಥಳದಲ್ಲಿರುವಂತಹ ಒಂದು ಕುರುಹುಗಳಿರ್ಬೋದು, ಮತ್ತೆ ಏನು ಇಲ್ಲಿ ಪತ್ತೆಯಾಗಿರುವಂತಹ ಐಟಮ್ಸ್ ಏನಿದೆ ಅವುಗಳನ್ನ ಈಗಾಗಲೇ ಎಲ್ಲವೂ ಸಹ ಒಂದು ಕ್ರಾಸ್ ಚೆಕ್ ಮಾಡಿದ್ದಾರೆ. ಅದನ್ನ ಯಾರು ಬಳಸ್ತಾರೆ ಮತ್ತೆ ಹೇಗೆ ಅದನ್ನ ಬಿಲ್ಡ್ ಮಾಡ್ತಾರೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈಗ ಅದೇ ರೀತಿಯಾಗಿ ಈ ಹಳೆ ಕೇಸ್ಗಳ ಒಂದು ಕೇಸ್ ಫೈಲ್ ಅನ್ನ ಇದರ ಜೊತೆ ಒಂದು ಸಾಮ್ಯತೆಗೆ ಪರಿಶೀಲನೆ ಮಾಡಿ ಆ ಒಂದು ಕೇಸ್ಗೂ ಮತ್ತೆ ಇದಕ್ಕೂ ಏನಾದರೂ ಹೋಲಿಕೆ ಅಥವಾ ಸಾಮ್ಯತೆಗಳು ಇದೆಯಾ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಆರಂಭ ಮಾಡಿರುತ್ತದೆ. ಇನ್ನು ಇವುಗಳನ್ನ ಪರಿಶೀಲನೆ ಮಾಡಿ ಈ ಒಂದು ಬಾಂಬ್ ಬಿಟ್ಟಂತ ಆರೋಪಿ ಯಾರಿರ್ಬೋದು, ಮತ್ತೆ ಯಾರ ಜೊತೆ ಆತ ಸಂಪರ್ಕಗಳನ್ನ ಇಟ್ಕೊಂಡಿರ್ತಾರೆ, ಮತ್ತೆ ಯಾರು ಆತನಿಗೆ ಫೀಡ್ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ತೀವ್ರ ತನಿಖೆಯನ್ನ ಈಗ ಇವತ್ತಿನಿಂದ ಎನ್ಐಎ ಅಧಿಕಾರಿಗಳು ಆರಂಭ ಮಾಡ್ತಾ ಇದ್ದಾರೆ. ಆ ಸಲುವಾಗಿ ಈಗಾಗಲೇ ನಗರದ ಹಿರಿಯ ಅಧಿಕಾರಿಗಳನ್ನ ಎನ್ಐಎ ಅಧಿಕಾರಿಗಳು ಖುದ್ದಾಗಿ ಭೇಟಿಯಾಗಿದ್ದಾರೆ. ಮತ್ತೆ ಅವರಿಂದ ಬೇಕಾದಂತಹ ಮಾಹಿತಿಗಳನ್ನ ಪಡೆಯೋದಿರ್ಬೋದು, ಮತ್ತೆ ಕೇಸ್ನ ಪ್ರಗತಿ ಏನಿದೆ ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಇವತ್ತು ಕೇಸ್ನ ಏನು ಸಿಸಿಬಿ ಪೊಲೀಸರು ತಯಾರು ಮಾಡಿರುವಂತಹ ಕೇಸ್ ಫೈಲ್ ಏನಿದೆ ಆ ಒಂದು ಕೇಸ್ ಫೈಲ್ ಅನ್ನು ಕೂಡ ಇವತ್ತು ಎನ್ಐಎ ಅಧಿಕಾರಿಗಳು ತಮ್ಮ ಸುಪರ್ದಿಗೆ ಪಡ್ಕೊಂಡು ಅದನ್ನ ಸ್ಟಡಿ ಮಾಡ್ತಾರೆ. ಯಾಕಂದ್ರೆ ಇಷ್ಟು ದಿನ ಏನು ಅಂದ್ರೆ 5 ದಿನಗಳಿಂದ ಸಿಸಿಬಿ ಪೊಲೀಸರು ಏನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಎಷ್ಟು ಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಮತ್ತೆ ಆರೋಪಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಹಾಗೂ ಈ ಒಂದು ಕೆಫೆಯಲ್ಲಿ ಬಾಂಬ್ ಸ್ಫೋಟದ ವೇಳೆ ಏನು ಸಂಗ್ರಹ ಆಗಿರುವಂತಹ ಸ್ಯಾಂಪಲ್ಸ್ ಏನಿದೆ ಮತ್ತೆ ಬಳಕೆ ಆಗಿರುವಂತಹ ಐಟಮ್ಸ್ ಬಗ್ಗೆ ಏನೆಲ್ಲ ಒಂದು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ರು, ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಇಷ್ಟು ಡೀಟೇಲ್ಸ್ ಅನ್ನ ಇವತ್ತು NIA ಅಧಿಕಾರಿಗಳು ತಮ್ಮ ವ್ಯಾಪ್ತಿಗೆ ಪಡ್ಕೊಂಡು ನಂತರ ಇನ್ವೆಸ್ಟಿಗೇಷನ್ ಅನ್ನ ಆರಂಭ ಮಾಡೋದಕ್ಕೆ ಈಗ ಮುಂದಾಗ್ತಾ ಇರೋದು. ಅದರ ಸಲುವಾಗಿ ಇವತ್ತು ಮೂವರು ಹಿರಿಯ ಅಧಿಕಾರಿಗಳು ಖುದ್ದಾಗಿ ಈ ಒಂದು ಬಾಂಬ್ ಸ್ಫೋಟ ನಡೆದಂತ ರಾಮೇಶ್ವರಂ ಕೆಫೆಗೆ ಭೇಟಿ ಕೊಟ್ಟು ಕಂಪ್ಲೀಟ್ ಆಗಿ ಈ ಒಂದು ಸ್ಥಳವನ್ನ ಪರಿಶೀಲನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬಾಂಬ್ ಸ್ಫೋಟ ನಡೆದಂತ ಆ ಒಂದು ಹ್ಯಾಂಡ್ ವಾಶ್ ಮಾಡುವಂತ ಸ್ಥಳ ಏನಿದೆ ಅದು, ಹಾಗೂ ಆರೋಪಿ ಏನು ಕ್ಯಾಶ್ ಕೌಂಟರ್ ಬಳಿ ಹೋಗಿ ಒಂದು ಚೀಟಿಯನ್ನು ತೆಗೆದುಕೊಂಡಿದ್ದ ಆ ಒಂದು ಸ್ಥಳ, ಮತ್ತೆ ಆರೋಪಿ ಏನು ಇಡ್ಲಿಯನ್ನು ತೆಗೆದುಕೊಂಡಿದ್ದ ಆ ಒಂದು ಸ್ಥಳ, ಹಾಗೂ ಈ ಒಂದು ಹೋಟೆಲ್ಗೆ ಅಳವಡಿಸಿರುವಂತಹ CCTV place ಏನಿದೆ ಎಲ್ಲವನ್ನೂ ಸಹ ಖುದ್ದಾಗಿ ಪರಿಶೀಲನೆ ಮಾಡಿ ಈಗ NIA ಅಧಿಕಾರಿಗಳು ಇಲ್ಲಿಂದ ತೆರಳಿರುವಂತದ್ದು. ಹಾಗೂ ಆರೋಪಿ ಎಂಟ್ರಿ ಮತ್ತೆ ಎಕ್ಸಿಟ್ ಪಾಯಿಂಟ್ಸ್ ಏನಿದೆ ಎಲ್ಲವನ್ನೂ ಸಹ ಈಗಾಗಲೇ NIA ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸ್ಥಳೀಯ ಪೊಲೀಸರಿಂದ ಈ ಒಂದು ಪ್ರಕರಣದ ಬಗ್ಗೆ ಮಾಹಿತಿಗಳನ್ನು ಕೂಡ ಕಲೆಕ್ಟ್ ಮಾಡಿಕೊಂಡಿದ್ದಾರೆ. ಅದರಿಂದ ಈಗ NIA ಅಧಿಕಾರಿಗಳು ಈ ಒಂದು ಪ್ರಕರಣದ ತನಿಖೆಯನ್ನ ಇಂದಿನಿಂದ ಅಧಿಕೃತವಾಗಿ ಕೈಗೆತ್ತಿಕೊಂಡಿದ್ದು, ಆರೋಪಿಯನ್ನ ಬಂಧನ ಮಾಡೋದಕ್ಕೆ ಬೇಕಾದಂತಹ ಒಂದು ಸಿದ್ಧತೆ ಮತ್ತೆ ಅದಕ್ಕೆ ಬೇಕಾದಂತಹ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಈಗ ಆರಂಭ ಮಾಡಿದ್ದಾರೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ News18 Digital Kannada.